ನಮಸ್ಕಾರ, ನನ್ನ ಹೆಸರು ರಕ್ಷಿತಾ ಬಿ. 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ಶಿಖಾ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ.
ಅಧ್ಯಾಯ 11, ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮ.
ಚಟುವಟಿಕೆ 11.2, ದ್ರವಗಳಲ್ಲಿ ವಿದ್ಯುತ್ ಹರಿಯುವಿಕೆ. ಇದಕ್ಕೆ ಬೇಕಾಗಿರುವ ವಸ್ತುಗಳು:
ಒಂದು ಬ್ಯಾಟರಿ, ವಯರ್, ಸ್ವಿಚ್, ಹಸವಿತ ನೀರು, ನಿಂಬೆ ರಸ.
ಇವಾಗ ನಾವು ಮಾಡಿರುವ ಪರೀಕ್ಷೆಯನ್ನು ಪರೀಕ್ಷಿಸೋಣ. ನಾವು ಮಾಡಿರುವುದು ಸರಿ ಇದೆ. ಈಗ ನಾವು ಹಸವಿತ ನೀರಿನಲ್ಲಿ ಪರೀಕ್ಷಿಸೋಣ.
ಹಸವಿತ
ಹಸವಿತ ನೀರು ವಿದ್ಯುತ್ತನ್ನು ಹರಿಯಲು ಬಿಡುತ್ತಿಲ್ಲ. ಇವಾಗ ನಾವು ನೀರಿನಲ್ಲಿ ಪರೀಕ್ಷಿಸೋಣ. ನೀರಿನಲ್ಲಿ ವಿದ್ಯುತ್ ಹರಿಯಲು ಬಿಡುತ್ತದೆ ಮತ್ತು ನಿಂಬೆ ರಸದಲ್ಲೂ ವಿದ್ಯುತ್ತನ್ನು ಹರಿಯಲು ಬಿಡುತ್ತದೆ. ನಾವು ಈ ಚಟುವಟಿಕೆಯಿಂದ ಏನೇನು ತಿಳಿದುಕೊಳ್ಳಬಹುದು ಎಂದರೆ, ದ್ರವಗಳಲ್ಲೂ ಕೂಡ ವಿದ್ಯುತ್ ಹರಿಯಲು ಬಿಡುತ್ತದೆ. ಕೆಲವು ವಸ್ತುಗಳಲ್ಲಿ ಮಾತ್ರ ವಿದ್ಯುತ್ತನ್ನು ಹರಿಯಲು ಬಿಡುತ್ತವೆ, ಕೆಲವು ವಸ್ತುಗಳಲ್ಲಿ ವಿದ್ಯುತ್ತನ್ನು ಹರಿಯಲು ಬಿಡುವುದಿಲ್ಲ.
ಧನ್ಯವಾದ.
ಧನ್ಯವಾದ.